ಬಿಸಿಲು ಹೆಂಗತ್ವ ತಂಪ ಬಿಸಿ ಅನ್ಸತಿ.
ನೋಡಿ, ಜನಗಳು ಹೇಗೆ ಹೋಗ್ತಾ ಇದ್ದಾರೆ.
ಇಲ್ಲೇ ಕುಂತಾರ ನೋಡ, ಇಲ್ಲೇ.
ಹಾಂ, ಏನದು ಆ ಕಲರ್ನು
ನಮ್ ದರ್ಶನ ಆತ್, ನಮ್ ದೀಪಕ್, ನಮ್ ದರ್ಶನ ಆತ, ನಮ್ ದರ್ಶನ ಆತ.
ತೆಗೆದು ಬಿಡ್ತೀಯ ನೋಡ ಅಶ್ವಿನ್. ಹಾಂ, ಈ ಒಂದು ಇಲ್ಲ
ನಡೀತಾ
ನೋಡು.
ಅಯ್ಯೋ ಹುಡುಗರ ಬಂದ್ರಿ ಹೊಳ್ಳಿರಿ ಅವ್ರ.
ಇಲ್ಲೇ ಇದಲ್ಲ.
ಅದು ಚಿನ್ನಕ್ಕ ಅಲ್ಲೇ ಅಮ್ಮ ನಸ್ಕೊಂಬರ್ ಬರ್ಲಿ.
ಹ್ಞೂ,
ಬಾಲಿ ಅಮ್ಮ.
ಜೈ ಶ್ರೀರಾಮ್.
ಅಲ್ಲಿ ಬಿಸಿಲು ಐತೆ, ನೆರಳಿಲ್ಲ ಅಲ್ಲೇ, ನೆರಳಿಲ್ಲ ಅಲ್ಲೇ. ಏನ? ಹಾ, ಸುಸು.
ಅಪ್ಪ ಇಲ್ಲೂ ಸೀಟ್ ಹಾಕಿದ್ರೆ.
ಹಾಂ, ಸ್ವಲ್ಪ ಮಕ್ಕ ಎಲ್ಲ ಕೆಂಪಾಗಿ
ಕೆಂಪ ಕಳಕ್ ಆಗೈತೆ.
ಅದ.
ಅಲ್ಲಿ ಅಷ್ಟು ಅರ್ಧ ನೆರಳು ಮಾಡ್ಯಾರ್ರಿ.
ಎಲ್ರಿ ಅಲ್ಲಿ ಎಷ್ಟ ಮಾಡಿದಾರ ಹಂಗಾರೆ.
ಹಾಂ,
ಮಂದಿ ಭಾಳ ಬ ಬರ್ತ ಬರ್ತಲ್ಲ ಅದಕ್ಕೆ. ಇಲ್ಲಿ ತಂಪಿದ್ರೆ ನೀರು ಬಿಟ್ರೆ ಚಂದ ತಂಪರದ.
ತಂಪ್ರಿ.
ಈ ಕಡೆ ಹೊಳಪ್ಪ, ಈ ಕಡೆ ಹೊಳ.
ಬಿಸಿದು ಇದು ಬಿಸಿಲು ಚಾಲೂ ಇದ್ರೆ ನೀರು ಮಳೆ ಅಂತ ತಂಪ ಅನ್ಸೈತ್ರದ.
ಹ್ಮ್
ಅದು ಅದು ಕಾಲು ಭಾಳ ಸುಡ್ತಾರ ಅದಕ್ಕೆ. ಆಗೋಲ್ರಿ. ಹಾಂ,
ಎದಿ ಡಬಾ ಡಬಾ ಡಬಾ.
ನಾವು ಅನ್ಬೇಕದು.
ಆಟ ಪ್ರೆಸ್ ಆಗಲ್ಲ.
ಕುಡಿಬಾರ್ದ ಅದಕ್ಕೆ ಬರ್ಬಾರ್ದು ಇದು ಭಾಳ ಹೋಗ್ಬಿಡ್ರಿ.
ಹ್ಮ್
ಒಂದು ಲೆವೆಲ್ ಹೋಗ್ಬೇಕು, ಭಾಳ ಇದು ಮಾಡಕ್ ಹೋಗ್ಬಾರ್ದು.
ನಾವು
ಏ ಬದಾಮ
ಇದೆ ಕಣ.
ಒಂದು ಹೇರ ನೋಡಿನ.
ಇಲ್ಲೊಂದ್ ರೌಂಡ್ ಹೋದ್ರ ಆಗುತ್ತ.
ಅಬ್ಬ ಹಂಗ ಹಿಂಗ ಬಂದ್ಬಿಟ್ಟು ಬರೀ ಪಾರ್ಟ್ನರ್ ಬರೀ.
ಹ್ಞೂ, ಇರ್ಲಿ ಬಾ.
ಸ್ವಲ್ಪ ಸೊಕಾಸ್ ಬರ್ರಿ, ನಿಲ್ತಾವಲ್ಲಿ ಇಲ್ಲೇ ಮುಂದೆ.
ಬರ್ರಿನ ದಕ್ಷಿತಾ ಬಾ.
ಮನ್ಸಿರ್ಬೇಕು.
ಏ ಇರು, ಒಬ್ಬೊಬ್ನ ಹತ್ಬಾರ್ದು.
ಇಲ್ಲ ಕಾಣೋರ್ಲ ಅವ್ರು.
ಏ ಇಲ್ಲಿ ಬರದಾರ ಬರದಾರ ಮ್ಯಾಲೆ ಬಂದ
ಇಲ್ಲೇ ಬಂದಾರ ನೋಡ್ರಿ ಅವ್ರು.
ಬಾಮ್ಮ ಬಾಮ್ಮ ಬಾಮ್ಮ.
ನಡಿ.
ಅವ್ರ ಪಾಪ ಅಲ್ಲಿಂದ ನಿಂತ್ಕೊಂಡ್ ನಿಂತ್ಕೊಂಡ್
ಏಯ್ ಸ್ಟಾಪ್, ನೋ ಸ್ಟಾಪ್. ಓಂ ನಮಃ ಶಿವಾಯ, ಜೈ ಶ್ರೀರಾಮ್. ಏ ಇಲ್ಲ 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 ಇಲ್ಲಿ ನಡಿಯಪ್ಪ, ನಾ ಅದನ್ನು ನಡಿ. ಹಿಂಗೆ ತಳ ಬಗ್ಗೆ ಹತ್ಬೇಕು ನೋಡಿ ಫ್ರೆಂಡ್ಸ್, ಇದು ಅಂಜನಾದ್ರಿ ಬೆಟ್ಟದ ದೃಶ್ಯ.
ಇಲ್ಲಿ ನೆರಳು ಬಂದು ಕುಂತಾರ ನೋಡ್ರಿ.
ಹಾಂ, ಎಷ್ಟು ತಂಪೈತಿ ನೋಡ್ರಲ್ಲ.
ಹಾ, ತಂಪೈತಿ. ಅದಕ್ಕೆ ನಿಂತೇನ್ರಿ ತಂಪರಂದೆ.
ಒಂದೇ ಒಂದು ಇಲ್ಲಿ ಫೋಟೋ ತೆಗಿ.
ಅದು ಬಾನತ್ತ.
ಅಲ್ಲಿ ನಿಲ್ತಾನೆ.
ಏ ಅಶ್ವಿನ್ ಬರ್ರಿ ಇಲ್ಲಿ.
ಅವ್ರು ಇಲ್ಲಿಂದ ರಿಲೀಸ್ ಹಾಕಾರ ಅವ್ರು.
ಅಲ್ಲಿ ನೀರು ಕೊಡು ಹೋಗು. ಅಲ್ಲಿ ಕೆಳಗೆ ತೆಗಿಬೇಕಾ?
ನೀರು ತಂಪೈತೆ, ಕಲ್ಲೈತಿಲ್ಲ.
ಎಷ್ಟು ಕೋಲ್ಡ್ ಐತಿ ನೋಡಲ್ಲ.
ಎತ್ಕೊಂಡು ಹತ್ತಕ್ಕಾಗಲ್ಲಪ್ಪ, ಬೇಕಾದ್ರೆ ಎತ್ಕೊಂಡು ಎತ್ಕೊಂಡು ಇಳಿತೀನಿ.
ದಕ್ಷಿತಾ ಹಾಕೋ.
ವಿಡಿಯೋ
ತಂಪೈತಿಲ್ಲ, ಆರಾಮ್ ಅನ್ಸೈತಿ.
ಹಾಂ.
ಬರ್ತಾನೆ ಅಲ್ಲಿಂದ.
ಹಾಂ ಹಾಂ ಗಾಳಿ ಬಡ್ಸದ ಹಿಂಗೆ ಪೂರ್ತಿ ತಂಪೈತೆ, ಏನು ಸೊಲ್ರದ ತಂಪೈತ್ರಿ.
ಹ್ಞೂ, ಈ ಕಡೆ ಬಾ, ಇಲ್ಲಿ ಕುಂಡ್ರಬೇಕಾಯ್ತು.
ತಂಪೈತ್ ನೋಡ್ರಿ ಇಲ್ಲಿ.
ಅದ ಕಲ್ಲು ಐತಿರಲ್ಲ, ಆ ಶಿಲ್ಪ ಅನ್ನೋದಿಲ್ಲ, ತಂಪೈತಿ.
ಹಾಂ.
ಬಾಯ್ ನೋಡ್ರಿ ಎಲ್ಲ ಕುಂತಾರದ.
ಇಲ್ಲಿ ತಂಪಲ್ಲಿ ಕುಂಡಿರ್ತೀರಿ.
ಅಶ್ವಿನಿ.
ತಣ್ಣಗೈತೆ ಬಾರಪ್ಪ.
ಅಶ್ವಿನಿ, ಶಿಲ್ಪ ನ್ಯಾತ್ಲೆ ಮ್ಯಾಗ.
ನಡಿ, ನಾವು ಹೋಗ್ ನಡಿ. ಇವ್ ಕೈ ಕೊಡಿ.
ಇಲ್ಲ, ತಂಪಕ ಕುಂತ ಬರ್ರಿ, ಆರಾಮ್.
ಹಾಂ.
ಅದ.
ಹಾಗಾರಪ್ಪ ದಕ್ಷಿತಾ.
ಎಲ್ಲ ನಿಲ್ಲ.
ನಡಿ. ಸ್ವಲ್ಪ ಸೈಡ್ ಬಿಡ್ರಿ.
ಮಾರ್ ಕೇಳ್ತಾರ್ರಿ.
ಹಾಂ.
ಅಶ್ವಿನಿ ಕೇಳ್ತಾರ.
ಏ ಯಾಕ?
ಬಂತ ಮಾಡ್ತೀರಿ.
ಬ- ಬರ್ರಿ, ಇಲ್ಲೇ ಬರ್ರಿ. ಹ್ಞೂ, ಹೌದಪ್ಪ.
ಇಲ್ಲೇ ಇರ್ಬೇಕು.
ಹಾಂ.
ಇರ್ಬೋದಲ್ವಾ? ಬರ್ರಿ ಬರ್ರಿ, ಕೊಡಮ್ ಬರ್ರಿ.
ಹ್ಞೂ.
ಓ, ನಿನ್ ಜೊತೆ ಬಂದ್ರ ಆಯ್ತು, ನಮ್ ಜೊತೆ ಬಂದ್ಬಿಡ್ಲಿ, ಕೊಡ್ತೀವಿ.
ಅದಾನ ನೋಡ. ಏ ಅವ್ರು ಎಷ್ಟು ಪಾಪದ.
ಮತ್ತೆ ಅಂದೆ ಕೇಳು ಅಷ್ಟೇ ಕೊಡ್ನ.
ಹಾಂ ಹಾಂ
ಬಾರ್ಲಿ, ಆಯ್ತು, ಬಾಲೆ ಕೆಳಗಡೆ ಬಾಲೆ ಕೊಡೋಣ.
ಹಾಂ.
ಎ ಟಿ ಎಂ ಒಂದ್ ಬಾಲೆ.